ತ್ರೀ ವೀಕ್ಸ್ ಹೋಗಿದ್ದೆ ಜಗದೀಶ್ ಅವರಿಂದ. ಟಿ ಆರ್ ಪಿ ಕಿತ್ಕೊಂಡು ಹೋಯ್ತು ಅಂತೇನೆ ಹೇಳ್ತಾರೆ. ಆಲ್ because of Jagadish Jagadish ಅವರಿಂದ ನಿಮ್ಮ ಶೋ ನಡೀತು. ಆ, ಇವತ್ತೇನು ಪ್ರೋಮೋ ರಿಲೀಸ್ ಆಗಿದೆ, ಆ, ಧನರಾಜ್ ಅವ್ರನ್ನ ಅಳ್ಸಿದೀರಾ ನೀವು, ಕಣ್ಣೀರ್ ಹಾಕ್ಸಿದೀರಿ. ಇದು ತಪ್ಪಿದು. ನೀವೇ ರೂಲ್ಸ್ ಕೊಟ್ಟಿರೋ ಅಂತದ್ದು. ಆ ಗೇಮ್ಗೆ ಏನ್ ರೂಲ್ಸ್ ಕೊಟ್ಟಿದ್ರಿ? ನೋಡ್ಕೊಂಡು ಆಡ್ಬಾರ್ದು ಅಂತ. ಅವ್ರೇನ್ ಬಗ್ ನೋಡಿದ್ರ? ಗೇಮ್ ಈ ತರ ಕೆಳಗಡೆ ಇತ್ತು, ಡೌನ್ವರ್ಡ್ಸ್ ಇತ್ತಲ್ಲ, ಅವ್ರ ಆ ಕೀನ ಮೂವ್ ಮಾಡುವಾಗ ಹಿಂಗ್ ನೋಡ್ಲಿಲ್ಲ. ಎದುರುಗಡೆ ನೀವಿಟ್ರೆ ಕಾಣೋ ಹಾಗೆ. Is that his mistake? Is that his mistake? ನೀವು ಬ್ಲೈಂಡ್ ಫೋಲ್ಡ್ ಮಾಡ್ಬೇಕಿತ್ತು. ನೀವು ಆಟದ ರೂಲ್ಸ್ ಅನ್ನ, ಗೇಮ್ ರೂಲ್ಸ್ ಅನ್ನ ಕರೆಕ್ಟ್ ಆಗಿ ಕೊಡದೆ ಅದು ಕಂಟೆಸ್ಟೆಂಟ್ ತಪ್ಪು ಅಂತ ಆ ಅವರು ಧನರಾಜ್ ಅವರು ಒಪ್ಕೊಂತಾರೆ, ಒಬ್ಬ ಪಾಪದ ಹುಡುಗ ಅಂತ ಹೇಳಿ. ಅವರನ್ನ ನೀವು ಎಲ್ಲಾ ತಪ್ಪಲ್ಲೂ ಒಪ್ಕೊ ಮಾರಾಯ, ಒಪ್ಕೊ ಮಾರಾಯ ಅಂದ್ರೆ ಅವರು ಹಂಗೆ ಇದಾರೆ ಬಿಡಿ, ಒಂದು ಹೆದರ್ಸಿ ಮಾತಾಡಲ್ಲ. ಆಯ್ತು, ನನ್ನೂ ಸೇರಿಸ್ಕೊಂಡು ನಾಮಿನೇಟ್ ಮಾಡಿ ಅಂತ ಅವ್ರು ಹೇಳಿದ್ದಾರೆ ಕಣ್ಣೀರ್ ಹಾಕೊಂಡು. ಇದೆಷ್ಟರ ಮಟ್ಟಿಗೆ ಸರಿ ಅಂತ. ಅದೆಷ್ಟೆಷ್ಟೋ ತಪ್ಪುಗಳು ನಡೆದೋಗಿದೆ. ಎಂಟೈರ್ ಬಿಗ್ ಬಾಸ್ ಹೌಸ್ ಅಲ್ಲಿ ಪ್ರಾಮಾಣಿಕವಾಗಿ ಇವತ್ವರೆಗೂ ಇದ್ದಿದ್ದು ಒಂದು ಜಗದೀಶ್ ಅವರು, ಎರಡನೇದು ಹನುಮಂತು, ಮೂರನೇದು ಒನ್ ಅಂಡ್ ಓನ್ಲಿ ಧನರಾಜು. ಯಾವತ್ತು ಯಾವ ಕೆಟ್ಟ ಕೆಲಸದಲ್ಲೂ ಇಲ್ಲ ಅವರು. ಆಲ್ಮೋಸ್ಟ್ ಲೆವೆನ್ ಸೀಸನ್ಸ್ ನೋಡಿದೀವಿ. ಸುಜಿ- ಸುದೀಪ್ ಸರ್ಗುನು ಇಷ್ಟೊಂದು ಹಿಂಸೆ ಆಗಿಲ್ಲ. ಈ ತರ ಗೇಮ್ಸ್ ಕೊಟ್ಬಿಟ್ಟು ನೀವು ಲಾಸ್ಟ್ಗೆ ಕಂಟೆಸ್ಟೆಂಟ್ ಮೇಲೇನೆ ತಂದು ಹಾಕಿದ್ರೆ, ಇದ್ರಲ್ಲಿ ಯಾವ ಕಂಟೆಸ್ಟೆಂಟ್ದು ತಪ್ಪಿಲ್ಲ.